ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮಾಡ್ತಾ ಇರೋ ರೆಸಿಪಿಯನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೊಡ್ಬೋದು. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಟೇಸ್ಟಿಯಾಗಿನೂ ಮಾಡ್ತಾಯಿದ್ದೀನಿ, ಹೆಲ್ದಿಯಾಗಿನೂ ಮಾಡ್ತಾಯಿದ್ದೀನಿ, ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾಯಿದ್ದೀನಿ. ಇದನ್ನು ನೀವು ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈಗ ಮಿಕ್ಸಿ ಜಾರ್ಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟ ನೆನೆಸಿಟ್ಕೊಂಡಿರುವಂಥ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ನಾನು ಒಂದು ಬಾರಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ನೀವು ಬೆಳಗ್ಗೆ ಮಾಡೋರಿದ್ರಂದ್ರೆ ರಾತ್ರಿನೇ ಈ ಕಾಳನ್ನು ನೆನೆಸ್ಬಿಟ್ಟು ತೊಗೋರಿ. ಈ ಬಟ್ಲೆ ನಾನು ಎರಡು ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೊಂದು ಮೂರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಇದು ಹೆಸರು ಕಾಳು ಮದ ಮದ ಇರ್ತದಲ್ರಿ, ಸ್ವಲ್ಪ ಖಾರ ಇದ್ರೇ ಟೇಸ್ಟ್ ಚೆನ್ನಾಗಿ ಆಗ್ತದೆ. ಒಂದು ಐದಾರು ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ಇದನ್ನು. ನೀವು ಇಲ್ಲಿ ಉಪ್ಪನ್ನು ಸೇರಿಸಿನೂ ರುಬ್ಕೋಬೋದು ರೀ. ನೋಡಿ, ಈ ರೀತಿ ಫೈನ್ ಪೇಸ್ಟಾಗಿ ರೆಡಿ ಆಗಿದ್ರಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಒಂದು ಪ್ಯಾನ್ಗೆ ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಎಣ್ಣೆ ಹಾಕಿದ್ದೀನಿ, ಒಂದು ಸ್ಪೂನಾಗಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಫ್ರೈ ಆಗಲಿ ರೀ. ಜೀರಿಗೆ ಫ್ರೈ ಆದಮೇಲೆ ಲೋ ಫ್ಲೇಮ್ದಲ್ಲಿಟ್ಟ ಇಂಗನ್ನು ಹಾಕಿದ್ದೀನಿ ರೀ. ಒಂದು ಅರ್ಧ ಸ್ಪೂನಾಗಷ್ಟೇ ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇಂಗು ಅರಿಶಿನ ಎಲ್ಲ ಫ್ರೈ ಆಗಿದ್ರಿ. ಫ್ರೈ ಆದಮೇಲೆ ಆ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ನೋಡಿ, ಈಗ ಪೇಸ್ಟನ್ನು ಹಾಕಿಬಿಟ್ಟು ಈಗ ಇದನ್ನು ಎಣ್ಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಬಿಟ್ಟು ತೊಗೊಳೋಣ ರೀ. ಇದು ಬೇಯಿಸ್ದಂಗೆ ಬೇಯಿಸ್ದಂಗೆ ಗಟ್ಟಿ ಆಗ್ತದೆ ರೀ. ನೋಡಿ, ಕಂಟಿನ್ಯೂ ಆಗಿ ತಿರುಗಿಬಿಟ್ಟನೆ ತಗೋರಿ. ನೋಡಿ, ಒಂದು ಐದರಿಂದ ಆರು ನಿಮಿಷದಲ್ಲಿ ಗಟ್ಟಿ ಆಗ್ತದೆ ರೀ ಇದು. ನೋಡಿ, ಈಗ ತಿರುದಂಗೆ ತಿರುದಂಗೆ ಗಟ್ಟಿ ಆಗತ್ತೆ ನೋಡಿರಿ. ನೋಡಿರಿ, ಈ ರೀತಿ ನೋಡಿರಿ, ನಾನು ನಿಮ್ಗೆ ತೋರಿಸ್ತೀನಿ ಎಲ್ಲಿವರೆಗೂ ಇದನ್ನು ಬೇಯಿಸ್ಬಿಟ್ಟು ತೊಗೋಬೇಕಂತ. ನನಗೆ ಇದಕ್ಕೊಂದು ಆರು ನಿಮಿಷ ಟೈಮ್ ಹತ್ತಿದ್ರಿ ಇದು. ನೋಡಿ, ಈಗ ಇದೇಗಿನಕ್ಕಿಂತ ಇದೇ ಸ್ವಲ್ಪ ಮೆತ್ತಗೈತೆ ರೀ. ಈಗ ಈ ರೀತಿ ಗಟ್ಟಿ ಆಗ್ಬೇಕು ನೋಡಿರಿ. ಪಾತ್ರೆ ತಳ ಬಿಡ್ಬೇಕ್ರಿ ಅದು. ಆವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕು. ನೋಡಿರಿ, ಅದು ಚೆನ್ನಾಗಿ ಏನಾಗಿದ್ರಿ ಈಗ ಬೇಯ್ದದ, ಪಾತ್ರೆ ತಳನೂ ಬಿಟ್ಟದ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಂಡ್ರಿ. ಈಗ ಇದನ್ನೊಂದು ಸ್ವಲ್ಪ ಅರ್ಧ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಜೀರಿಗೆ ಪುಡಿ, ಇದು ಹುರಿದಿರುವ ಜೀರಿಗೆ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನಾಗಷ್ಟೇ ಆಮ್ಚೂರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಮಸಾಲೆ ಎಲ್ಲ ಚೆನ್ನಾಗಿ ಅದು ಹೆಸರು ಕಾಳಿಂದ ಬೇಯ್ದ ಮೇಲೆ ಉಳಿದಿರುವ ಮಸಾಲೆಯನ್ನು ನೀವು ಹಾಕೋಬೇಕ್ರಿ. ನೋಡಿ, ಈಗ ಮಸಾಲೆ ಎಲ್ಲನೂ ಏನು ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕಂಪ್ಲೀಟಾಗಿ ಬೇಯ್ದು ಮಸಾಲೆನೂ ನೀಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿರಿ, ಈಗ ಕರೆಕ್ಟಾಗಿ ರೆಡಿ ಆಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ಈಗ ಇದು ಕಂಪ್ಲೀಟಾಗಿ ಆರ್ಬೇಕ್ರಿ ಇದು.
ನೋಡಿರಿ, ಈ ಥರ ರುಬ್ಬಿ ಬೇಯಿಸ್ಬಿಟ್ಟು ಮಾಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ನಾನಿಲ್ಲಿ ಇನ್ನೊಂದು ಅರ್ಧ ಸ್ಪೂನ್ ಇಲ್ಲಿ ಕಸೂರಿ ಮೆಂತಿಯನ್ನು ಹಾಕಿದ್ದೀನಿ ರೀ. ಬಟ್ ಆ ಕ್ಲಿಪ್ಪು ಮಿಸ್ ಆಗಿದೆ ರೀ ಇಲ್ಲಿ. ನೋಡಿ, ಕಸೂರಿ ಮೆಂತಿ ಹಾಕಿದ್ದನ್ನೇ ನಾನು ಬಂದದ ನೋಡಿರಿ. ಒಂದು ಸ್ವಲ್ಪ ಕಸೂರಿ ಮೆಂತಿನೂ ಹಾಕ್ರಿ, ಫ್ಲೇವರ್ ಚೆನ್ನಾಗಿ ಬರ್ತದೆ. ಇಲ್ಲ ಅಂದ್ರೂ ಬಿಟ್ಬಿಡ್ರಿ, ಕೊತ್ತಂಬರಿ ಸೊಪ್ಪು ಹಾಕಿರಿ ನಡೀತದೆ. ಒಂದು ಸ್ವಲ್ಪ ಆರಿದ್ಮೇಲೆ ಇದು ಒಂದು ಸ್ವಲ್ಪ ಹೊರಗೆ ಚೆಂದಂಗಿ ನಾದ್ಕೊರಿ ಇದು, ಅವಾಗ ಇನ್ನಷ್ಟು ಸಾಫ್ಟ್ ಆಗ್ತದೆ ರೀ ಅದು. ನೋಡಿ ನೋಡಿರಿ ಎಷ್ಟು ಸಾಫ್ಟಾಗಿ ಕರೆಕ್ಟಾಗಿ ಸ್ಟಫಿಂಗ್ ರೆಡಿ ಆಗ್ಯದ ರೀ. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ ಇದು. ಈಗ ನೋಡಿ, ಉಳ್ಳಿಗಳನ್ನ ಮಾಡ್ಕೋತೀನಿ ನಾನು. ನಿಮಗೆ ಯಾವ ರೀತಿ ಒಬ್ಬೊಬ್ಬರು ಸ್ಟಫಿಂಗ್ ಜಾಸ್ತಿ ಹಾಕ್ತಾರೆ, ಕಡಿಮೆ ಹಾಕ್ತಾರೆ. ನಾನು ದೊಡ್ಡ ದೊಡ್ಡ ಸೈಜದ್ದೇ ನಾಲ್ಕು ಉಳ್ಳಿಗಳನ್ನ ನಾಲ್ಕನ್ನು ಮಾಡ್ಕೋತೀನಿ ನೋಡಿರಿ ಅಷ್ಟೇ. ನೋಡಿ, ಈ ಸೈಜದ್ದೇ ನಾಲ್ಕನ್ನು ಮಾಡ್ಕೊಂಡ್ಬಿಡ್ತೀನಿ ರೀ ನಾನು. ಈಗ ಉಳಿದಿದ್ದನ್ನು ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ನೋಡಿ, ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ನೋಡಿ, ನಾನು ಗೋಧಿ ಹಿಟ್ಟನ್ನು ಆಲ್ರೆಡಿ ಕಲಸಿನೇ ಇಟ್ಟಿದ್ದೆ ರೀ. ಅದನ್ನೇ ನಾನು ಕಲಸೋದೇನು ತೋರಿಸಿಲ್ಲ. ಡೈಲಿ ಚಪಾತಿಗೆ ಯಾವ ರೀತಿ ಕಲಸ್ಬಿಟ್ಟು ತೊಗೋತಿಲ್ಲ ಅದೇ ರೀತಿ. ಈಗ ಎಣ್ಣೆ ಹಚ್ಕೊಂಡು ಇನ್ನೊಂದು ಚೂರ ನಾದ್ಕೊಂಡ್ಬಿಟ್ಟು ತೊಗೋತೀನಿ ರೀ ಅದನ್ನು. ತುಂಬ ಗಟ್ಟಿನೂ ಕಲಸಿಲ್ಲ, ತುಂಬ ಸಾಫ್ಟನಾಗಿಲ್ಲ. ಡೈಲಿ ನೀವು ಚಪಾತಿಗೆ ಮನೇಲಿ ಯಾವ ರೀತಿ ಕಲಸಿರ್ತೀರಿ ಅದೇ ರೀತಿಯೇ ಕಲಸ್ಬಿಟ್ಟು ತಗೋರಿ. ಈಗ ಇವನು ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ನೋಡಿ, ಇಷ್ಟಿಷ್ಟೇ ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಟಫಿಂಗ ನಿಮ್ದು ನಾನು ದೊಡ್ಡ ದೊಡ್ಡ ಸೈಜ್ ತೊಗೊಂಡೇನಲ್ಲ, ಅದಕ್ಕೆ ಈಗ ಹಿಟ್ಟನ್ನು ಜಾಸ್ತಿ ಹಿಡ್ದೀನಿ ರೀ. ನೀವು ಸ್ಟಫಿಂಗ್ ಇದಕ್ಕಿಂತ ಕಡಿಮೆ ತೊಗೊಂಡಿದ್ರೆ ಇಷ್ಟು ಹಿಟ್ಟನ್ನು ಹಿಡಿಬೇಡ್ರಿ, ಇದಕ್ಕಿಂತ ಸ್ವಲ್ಪ ಕಡಿಮೆನೇ ಹಿಡಿಬೇಕ್ರಿ ಅದು. ಇಲ್ಲಾಂದ್ರೆ ದಂಡಿಗೆಲ್ಲ ಏನಾಗ್ಬಿಡ್ತದೆ, ಅದು ಚಪಾತಿ ಎಲ್ಲ ಅದು ಇದು ಹಿಟ್ಟು ಕಣಕ ಉಳಿದು ಬಿಡ್ತಾರೆ ಅದು. ನೋಡಿ, ಸ್ಟಫಿಂಗ್ ಒಬ್ಬೊಬ್ರು ಒಂದೊಂದು ರೀತಿ ತುಂಬ್ತಾರೆ. ಈ ರೀತಿ ಫಸ್ಟ್ ಒಂದು ಸ್ವಲ್ಪ ಲಟ್ಟಿಸ್ಬಿಟ್ಟು ನಾನು ಈ ರೀತಿ ತುಂಬ್ಕೋತೀನಿ ನೋಡಿರಿ, ಈಸಿ ಆಗ್ತದೆ ಅಂತೇಳಿ. ನೋಡಿ, ಆ ಎಕ್ಸ್ಟ್ರಾ ಇರೋ ಹಿಟ್ಟನ್ನು ಅಲ್ಲೇ ಮಡಚಿಬಿಟ್ಟು ನೋಡಿ ಈ ರೀತಿ ನೀಟಾಗಿ ಅದನ್ನು ಏನು ಮಾಡಿರಿ, ಪ್ರೆಸ್ ಮಾಡಿರಿ. ಈಗ ಏನಾಗ್ತದೆ ರೀ, ಅವಾಗೆಲ್ಲ ಸ್ಟಫಿಂಗ್ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗ್ತದೆ ರೀ. ನೋಡಿ, ನೀವು ಎಣ್ಣೆ ಹಚ್ಚಿನೂ ಲಟ್ಟಿಸ್ಕೋಬೋದು. ನಾನು ಹಿಟ್ಟು ಹಚ್ಚಿನೇ ಕಡಿಮೆ ಎಣ್ಣೆ ಬಳಸಿ ಹೆಲ್ದಿಯಾಗಿಯೇ ಮಾಡ್ಬೇಕಂತ ಹೇಳಿನೇ ಹಿಟ್ಟು ಹಚ್ಚಿ ಲಟ್ಟಿಸಿ ತೋರಿಸ್ತಾ ಇದ್ದೇನೆ. ಇಲ್ಲಾಂದ್ರೆ ನೀವು ಹೋಳಿಗೆ ಶೀಟ್ ಮೇಲೂ ಲಟ್ಟಿಸ್ಬಿಟ್ಟು ತೊಗೋಬೋದು ರೀ ಇದನ್ನು. ನೋಡಿ, Paratha ಅಂದ್ರೆ ಸಣ್ಣ ಸಣ್ಣ ಇರ್ತಾವೆ ಮತ್ತು ದಪ್ಪ ದಪ್ಪ ಇರ್ತಾವೆ ರೀ. ನಾನು ಹೋಳಿಗೆ ಥರ ದೊಡ್ಡ ಸೈಜದನ್ನೇ ತೆಳವಾಗಿನೇ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಸ್ಟಫಿಂಗ್ ಒಂದು ಚೂರೂ ಹೊರಗೆ ಬಂದಿಲ್ಲ ನೋಡಿರಿ, ಎಷ್ಟು ಚೆನ್ನಾಗಿ ಬಂದ. ಮತ್ತು ಹಿಟ್ಟನ್ನು ಒಂಚೂರೂ ಉಳ್ದಿಲ್ಲ ಸೈಡ್ದಿಂದ. ನೋಡಿ, ಈಗ ಆಲ್ರೆಡಿ ತವೆನೂ ಕಾಯ್ಲಿಕ್ಕೆ ಇಟ್ಟೀನಿ. ಈಗ ಇದನ್ನು ಬೇಯಿಸ್ಬಿಟ್ಟು ತೊಗೊಳೋಣ ರೀ. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸಿ ತೊಗೋತೀನಿ. ಇಲ್ಲ ನಮಗೆ ಎಣ್ಣೆನೇ ಬೇಡ ಅಂದ್ರೆ ನೀವು ಹಾಗೇನೆ ಬೇಯಿಸ್ಬಿಟ್ಟು ತಿನ್ನಿರಿ. ಇಲ್ಲ ಹೆಲ್ದಿ ಬೇಕಂದ್ರೆ ಸ್ವಲ್ಪ ತುಪ್ಪ ಹಾಕೋರಿ, ನಡೀತದೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದದ ನೋಡಿರಿ.
ನೋಡಿರಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಹೆಸರು ಕಾಳ್ದಿಂದ ಪಲ್ಯ, ಸಾಂಬಾರು, ಕೋಸಂಬರಿ ಏನೇನೋ ಮಾಡ್ಕೊಂಡಿರ್ತೀರಿ. ನೋಡಿ, ಇದೊಂಥರ ಹೆಸರು ಕಾಳಿನ ಹೋಳಿಗೆ ಅಂತಲೂ ಕರಿಬೋದು ರೀ ಇದನ್ನು, ಅಥವಾ ಖಾರ ಹೋಳಿಗೆ ಅಂತಲೂ ಕರಿಬೋದು. ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಮತ್ತು ಪ್ರೋಟೀನ್ ಇರುವಂಥ Breakfast ಅಂತಲೂ ಕರಿಬೋದು ನೀವು. ನೋಡಿ, ಬಿಸಿ ಬಿಸಿಯಾಗಿ ಹೆಸರು ಕಾಳಿನ ಹೋಳಿಗೆ ರೆಡಿಯಾಗಿದೆ ನೋಡಿ. ಮತ್ತು ತುಂಬಾ ಸಾಫ್ಟ್ ಇರ್ತಾವೆ ರೀ. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಎರಡನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಬಿಸಿ ಬಿಸಿ ಹೀಗೇನು ಈಗ ಮ ಚಿಕ್ಕ ಮಕ್ಕಳಿದ್ರೆ ತುಪ್ಪ ಹಚ್ಬಿಟ್ಟು ರೋಲ್ ಮಾಡಿನೂ ಕೊಡ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಾವೆ ನೋಡಿರಿ. ಈ ರೀತಿ ಅದನ್ನು ರುಬ್ಬಿ ಬೇಯಿಸ್ಬಿಟ್ಟು ಮಾಡ್ರೆ ಅದ್ರದ್ದೊಂದು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಇಡೀ ದಿನ ಇಟ್ಟರು ಇಷ್ಟೇ ಸಾಫ್ಟ್ ಇರ್ತಾವೆ. ಇಲ್ಲಾಂದರೆ ಏನೂ ಬೇಡ ಅಂದ್ರೆ ಬಿಸಿ ಬಿಸಿ ಇದನ್ನು ತುಪ್ಪ ಹಚ್ಕೊಂಡು ರೋಲ್ ಮಾಡಿನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಅಥವಾ ಶೇಂಗಾ ಚಟ್ನಿ ಮೊಸರು ಜೊತೆನೂ ತಿನ್ಬೋದು. ನೋಡಿರಿ, ಸ್ಟಫಿಂಗ್ ಎಲ್ಲ ಎಷ್ಟು ನೀಟಾಗಿ ಸ್ಪ್ರೆಡ್ ಆಗಿದೆ ನೋಡಿರಿ. ಎಷ್ಟೆಷ್ಟೋ ಥರದ ಹೋಳಿಗೆಗಳನ್ನ ಮಾಡ್ಕೊಂಡಿರ್ತೀರಿ ನೀವು. ಈ ಹೆಸರು ಕಾಳದ ಹೋಳಿಗೆ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಎಲ್ಲ ಹೋಳಿಗೆಗಳಂದ್ರೆ ಸ್ವೀಟ್ ಇರ್ತಾವೆ, ಅದನ್ನೂ ಟ್ರೈ ಮಾಡಿರ್ತೀರಿ, ಅಥವಾ ಪರಾಟಗಳನ್ನೂ ಟ್ರೈ ಮಾಡಿರ್ತೀರಿ. ಆದ್ರೆ ದಪ್ಪ ದಪ್ಪ ಸೈಜದು ಸಣ್ಣ ಸಣ್ಣ ಇರ್ತಾವೆ. ಇವು ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹೆಸರು ಕಾಳು ಹೋಳಿಗೆನೂ ಒಮ್ಮೆ ಖಂಡಿತನೂ ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ. ಈ ಹೆಸರು ಕಾಳು ಹೋಳಿಗೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.